ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀ ಆರ್.ಡಿ. ಹೆಗಡೆ ಆಲ್ಮನೆಯವರೊಂದಿಗೆ ನಡೆಸಿದ ಸಂದರ್ಶನದ ಕೊನೆಯ ಭಾಗ.
ಹ್ಮ್
ಬರವಣಿಗೆಯಲ್ಲಿ ಬೇರೆಯವರು ಹೇಳಿ ತಿದ್ದುಕೊಳ್ಳುವಂಥದ್ದು ಬಹಳ ಕಡಿಮೆ.
ತಿದ್ದುಕೊಳ್ಳುವಂಥದ್ದಿಲ್ಲ.
ಅದು ಶಾಲಾ ದಿವಸಗಳು ಮಾತ್ರ ಆಗ್ಬೋದು.
ಹೌದು
ಅದಕ್ಕೆ ಅವರಿಗೆ ಉತ್ತಮ ಕವಿತೆಗಳನ್ನು, ಕಥೆಗಳನ್ನು ಓದಿ ಹೇಳೋದು ಒಂದೇ, ಮತ್ತೇನು. ನಾ ತುಂಬಾ ಜನರಿಗೆ ಕೇಳ್ತೇನೆ ಕವಿತೆ ಬರೆಯೋರಿಗೆ. ಒಬ್ರಿಗೆ ಕೇಳಿದೆ, ಈ ಜಿಲ್ಲೆ ಒಬ್ಬರು ಕವಿಗಳಿಗೆ ಕೇಳಿದೆ, ಈ ಕಥೆಗಳನ್ನು ಕವಿತೆಗಳನ್ನು ಬರ್ದಿದ್ರ ಬಹಳ ಸಂತೋಷ ಆಯಿತು, ನಿಮ್ಮ ಭಾಷೆ ಚೆನ್ನಾಗಿದೆ, ನೀವು ಕನ್ನಡದ ಯಾವ ಒಳ್ಳೆಯ ಕವಿಗಳನ್ನು ಓದಿದ್ದೀರಿ ಕೇಳಿದೆ. ನಾನು ಓದಲಿಲ್ಲ ಅಂತ. ದೊಡ್ಡ ಸಮಸ್ಯೆ ಆಗೋದು ಅಂದರೆ, ನಾನು ಬರೆದದ್ದು ಸರಿ ಇದೆಯೋ ಅಲ್ಲೋ ಅನ್ನೋದನ್ನ ಒಳ್ಳೆಯ ಕವಿಗಳನ್ನು ಓದಿ ಅಧ್ಯಯನ ಮಾಡಿದರೆ ಮಾತ್ರ ಗೊತ್ತಾಗುತ್ತೆ. ಕಾವ್ಯದ ಅಧ್ಯಯನ ಮಾಡದೆ ನಾನು ಏನನ್ನು ಬರೀಬೇಕು, ಹೇಗೆ ಬರೀಬೇಕು ಅನ್ನೋದು ಅರ್ಥವೇ ಆಗೋದಿಲ್ಲ. ಅಧ್ಯಯನ ಮಾಡಲೇಬೇಕು, ಅಂತ ಇನ್ಫ್ಲೂಯೆನ್ಷಿಯಲ್ ಪೋಯಮ್ಸ್ ಅನ್ನ ಓದಲೇಬೇಕು ಬರಹಗಾರ ಅಂತ. ಆದ್ರೆ ನಮ್ಮಲ್ಲಿ ಓದಲಿಕ್ಕೆ ಸಮಯ ಇಲ್ಲ, ಓದಲಿಕ್ಕೆ ಪ್ರೇರಣೆ ಯಾರು ಇಲ್ಲ, ಓದಲಿಕ್ಕೆ ಮೊದಲನೆಯ ಸಹಾಯಕ ಮಾರ್ಗದರ್ಶಿ ಆಗಿರುವಂತಹ ಅಧ್ಯಾಪಕರಿಗೆ ನಿಜವಾಗಿ ಸಾಹಿತ್ಯದಲ್ಲಿ ಆಸಕ್ತಿ ಇಲ್ಲ. ಆಮೇಲೆ ಒಂದು ಊರಿನ ಕೇಂದ್ರದಲ್ಲಿ ನಡೆಯುವಂತಹ ಸಾಹಿತ್ಯ ಚಟುವಟಿಕೆ ಯಾಕೋ ಒಂದು ಯಾಂತ್ರಿಕವಾಗಿ ನಡೀತಾ ಇತ್ತಪ್ಪ ತುಂಬ. ಒಂದು ಕವಿಗೋಷ್ಠಿ ಪದ್ಯ ಓದಿದ್ರು, ಅಧ್ಯಕ್ಷರಾದವರು ಈ ಎಲ್ಲ ಕವಿತೆನೂ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹೌದು ಹೌದು
ಅದು ಅವ್ರ ಕಮಿಟ್ಮೆಂಟು, ಅವನು ಹೇಳಬೇಕು. ಇಲ್ದೋದ್ರೆ ಸ್ವತಃ ಸುಮ್ಮನೆ ಪುಗುಸಟ್ಟೆ ದ್ವೇಷ, ವೈರತ್ವ, ಶತ್ರುತ್ವ ಕಟ್ಟುಕೊಳ್ಳೋದಾಗ್ತದಿಲ್ವಾ?
ಹೌದು. ಈಗ ನಾವೆಲ್ಲ ಕವಿತೆ ಓದ್ಬೇಕಾದ್ರೆ ಸರ್ ನಮ್ಗೆಲ್ಲ ಹೇಳ್ತಿದ್ರು, ನೀನ್ ಕವಿತೆ ಬರಿಬೇಡ, ನಿನ್ನ ಕವಿತೆ ಅಂದ್ರೆ ತಪ್ಪಿದ್ದಾವೆ, ಇದು ಹೀಗೀಗ ತಪ್ಪಿದೆ, ಹೀಗೀಗಿದೆ ಅಂದ್ರೆ ಅಧ್ಯಕ್ಷರಾದವರಿಗೆ ಆ ಒಂದು ಇದಿತ್ತು.
ಹ್ಮ್ ಹಾ ಹ್ಮ್ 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 ಹೌದು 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 ಹೌದು
ಈಗ ಏನಾಗಿದೆ, ಹೇಳಲಿಕ್ಕೂ ಕಷ್ಟ, ಹೇಳಲಿಕ್ಕೆ ಹೋದ್ರೆ ಬೇಸರ ಕಾರಣ ಆಗ್ತದೆ ಒಂದು ಬಿಡಿ.
ಹೇಳೋದು ಕಷ್ಟ, ಬೇಸರಕ್ಕೆ ಕಾರಣ. ಹೌದು ಹೌದು ಹೌದು. ಈಗ ಏನಂದ್ರೆ ಪದ್ಯದ ಜಿಸ್ಟನ್ನು ಹೇಳೋದು, ಸಾರಾಂಶನ, ಏ ಚೆನ್ನಾಗಿದೆ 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 ಹೇಳ್ಕೊಂಡು ಹೋಗೋದು.
ಹೌದು.
ಆಮೇಲೆ ಪದ್ಯ ಓದಾದ್ಕೊಂಡು ಅವ್ರು ತಮ್ಮ ದಾರಿ ತಮ್ಮ ತಮ್ಮ ದಾರಿ ಹೊರಟೋಗ್ತಾರೆ.
ನಾನು
ಅದಕ್ಕೆ ನಾನು ಮೊನ್ನೆ ಒಂದು ಹೇಳಿದೆ, ಓ ಬರಹಗಾರನು ತನ್ನ ಓದುಗನನ್ನು ಸೃಷ್ಟಿ ಮಾಡ್ಕೋಬೇಕು.
ಹ
ಅದು ನಾನು ಒಂದು ಉದಾಹರಣೆ ಕೊಟ್ಟೆ, ಶಿವಾನಂದ ಕರವೆ. ಶಿವಾನಂದ ಕರವೆ ಪರಿಸರ ಕಾರ್ಯಕರ್ತನೋ ಅಥವಾ ಪರಿಸರ ಬರಹಗಾರನೋ ಎನ್ನುವಂಥ ಪ್ರಶ್ನೆ ಬಂದರೆ ಅದನ್ನು ಡಿಸೈಡ್ ಮಾಡೋದೇ ಬಹಳ ಕಷ್ಟ ತೀರ್ಮಾನಿಸೋದು.
ಹೌದು ಹೌದು
ನಾವು ಯಾವ ಕಡೆಯಿಂದ ಅವನು ನೋಡ್ತೇವೋ ಅವನು ಹಂಗೆ ಕಾಣ್ತಾನ.
ಕಾಣ್ತಾರೆ. ಹೌದು
ಶಿವಾನಂದ ಕರವೆ ಪರಿಸರ ಕಾರ್ಯಕರ್ತ, ಅವನು ಪರಿಸರ ಕಾರ್ಯಕರ್ತ ಆಗಿರೋದ್ರ ಜೊತೆಗೆ ತನ್ನ ಕಾರ್ಯ ಕ್ರಿಯಾಶೀಲತೆಯನ್ನು ಪರಿಚಯ ಮಾಡೋದಕ್ಕೆ ಅವನು ಪರಿಸರ ಸಾಹಿತ್ಯವನ್ನು ಬರೆದ.
ಹೌದು.
ಹೌದೌದು. ಈಗ ಏನಾಗಿದೆ ಅಂದರೆ, ಅವನು ಪರಿಸರ ಕಾರ್ಯಗಳ ಮೇಲೆ ಗಮನ ಕುತೂಹಲದಿಂದ ಗಮನಿಸ್ತಾ ಇರುವಂಥವರಿಗೆಲ್ಲ ಅವನ ಬರವಣಿಗೆಯನ್ನು ಅದರ ಸಾಧನವಾಗಿ, ಉಪಕರಣವಾಗಿ ಓದುವಂಥ ಒಂದು ಪ್ರಸಂಗ ಬಂತು, ಆಸಕ್ತಿ ಮೂಡ್ತು. ಅಂದರೆ ಶಿವಾನಂದ ಕಳವೆ ತನ್ನದೇ ಆದ ರೀತಿಯಲ್ಲಿ ಓದುಗ ಸಂಪರ್ಕವನ್ನು ಬೆಳೆಸ್ಕೊಂಡು ಓದುಗರನ್ನ ಸೃಷ್ಟಿ ಮಾಡಿಕೊಂಡ.
ಸೃಷ್ಟಿ ಮಾಡಿಕೊಂಡ್ರು. ಹೌದು.
ಆಗ ನಾನು ಹೇಳಿದ್ದು ಮೊನ್ನೆ, ನೀವು ಪದ್ಯ ಬರೀತೀರಿ, ಈಗ ಸೆಲ್ಫ್ ಪಬ್ಲಿಕೇಶನ್ನು ಬರೆದು ಒಂದು ಕ್ಷಣದಲ್ಲಿ ಪಬ್ಲಿಷ್ ಆಗಿಬಿಡ್ತದೆ, ಫೇಸ್ಬುಕ್ಕಲ್ಲೂ ಪ್ರತಿಭೆ ಇಲ್ಲ, ಬ್ಲಾಗಲ್ಲೂ ಬರ್ತದೆ.
ಆಗ್ಬಿಡ್ತದೆ.
ಕೆಲವು ಬ್ಲಾಗ್ನಲ್ಲಿ ಅದರ ಸಂಪಾದಕರು ಎಡಿಟ್ ಮಾಡಿ ರಿಜೆಕ್ಟ್ ಮಾಡೋದು ಇರ್ತದೆ. ಕೆಲವು ಬ್ಲಾಗ್ ಇವರೇ ಹಾಕ್ಬಿಟ್ರೆ ಆಯ್ತು, ಬರ್ತದೆ ಅದು. ಆಮೇಲೆ ಓದುಗರ ಹಣೆ ಬರಹ, ಕವಿ ಹಣೆ ಬರಹ ಅಂತಹ ಸ್ಥಿತಿ ಇದೆ. ಅದಕ್ಕಿಂತ ಏನಾದ್ರು ಬರವಣಿಗೆ ಆದರೆ ನಾಲ್ಕು ಜನರು ಕೂತ್ಕೊಂಡು ಆಪ್ತರು, ಅವರಿಗೆ ನಮಗೆ ಬೈಯುವಂಥ ಹಕ್ಕು ಇರುವಂಥವ್ರು, ನಮ್ಮನ್ನು ಹೊಗಳುವಂಥ ಹಕ್ಕು ಇರುವಂಥವ್ರು ಅಂಥವ್ರು ನೋಡಿದ್ರೆ ಓದಿ ಬಿಫೋರ್ ಪಬ್ಲಿಕೇಶನ್ನು ಅಭಿಪ್ರಾಯವನ್ನು ತಗೊಳ್ಳಿ ಅಂತ ನಾನು ಅವರಿಗೆ ಹೇಳಿದೆ. ಪ್ರತಿಯೊಬ್ಬ ಬರಹಗಾರ ತನ್ನ ಓದುಗರನ್ನ ತಾನೇ ಸೃಷ್ಟಿ ಮಾಡ್ಕೋಬೇಕು. ಒಂದು ಕಾಲದಲ್ಲಿ ಹೇಗಿತ್ತು ಅಂತ ಒಂದು ಹೇಳ್ತೇನೆ. ಇಲ್ಲಿ ಹಿಂದೆ ಜಿ ಕೆ ರವೀಂದ್ರ ಕುಮಾರ್ ಅಂತ ಒಬ್ಬರು ಆಕಾಶವಾಣಿ ಅಧಿಕಾರಿ ಇದ್ರು, ಕಾರ್ಯಕ್ರಮ ಅಧಿಕಾರಿ ಇದ್ರು ಕಾರವಾರದಲ್ಲಿ.
ಹೌದು. ಹೌದು.
ಅವರು ಒಂದು ಕವಿತೆ ಬರೆದ್ರೆ ಒಂದು ಐವತ್ತು ಜೆರಾಕ್ಸ್ ಮಾಡಿ, ಆಗ ಜೆರಾಕ್ಸ್ ಕಾಲ, ಎಲ್ಲರಿಗೂ ಟಪಾಲು ಕಳಿಸ್ಬಿಡೋರು ತಮ್ಮ ಪರಿಚಯದವರಿಗೆ. ಅವರೆಲ್ಲ ಅಭಿಪ್ರಾಯವನ್ನು ಹೇಳೋದು. ಆ ರೀತಿ ಅದೊಂದು ಕಾಲ ಇತ್ತು. ನೀವು ಕೆಲವು ಜನ ಇದ್ದಾರೆ. ನಾನು ಮೈಸೂರಿನಲ್ಲಿ ಜಿ ಪಿ ಬಸವರಾಜು ಅಂತ ಸ್ನೇಹಿತರಿದ್ದಾರೆ, ಅವರು ಪ್ರಜಾವಾಣಿಲಿದ್ದರು. ಅವರು ಪದ್ಯ ಬರೀತಾರೆ. ಅವರು ಪದ್ಯ ಬರೆದೆ ವಾಟ್ಸಪ್ ಗ್ರೂಪ್ನಲ್ಲಿ ಕೆಲವು ಜನರಿಗೆ ಕಳಿಸ್ಬಿಡ್ತಾರೆ. ಒಂದಷ್ಟು ಗ್ರೂಪ್ ಇದೆ ಅಲ್ಲಿ, ಅವರ ಅಭಿಪ್ರಾಯವನ್ನು ಹೇಳ್ತಾರೆ. ಅದು ಏನು ಸರಿ, ಏನು ಒಪ್ಪಿಗೆ ಆಗಲಿಲ್ಲ, ಬಹುಶಃ ಇದು ಹೀಗೆ ಅಲ್ಲವೇನೋ ಇತ್ಯಾದಿ ಅನುಮಾನಗಳನ್ನು ವ್ಯಕ್ತಪಡಿಸುವಂಥ ಓದುಗರ, ಆಪ್ತ ಓದುಗರ ವಲಯ ಅವರಿಗೆ ಸೃಷ್ಟಿಯಾಗಿದೆ. ಅದರಿಂದ ಈಗ ಯಾವ ಕವಿಯೂ ತನ್ನನ್ನು ಹತ್ತು ಸಾವಿರ ಜನ ಒಂದೇ ಸಾರಿ ಓದಬೇಕು ಅಂತ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಸಿನಿಮಾ ಮಾಡಿ ಬರೀಬೇಕು,
ಹೌದು.
ಒಂದು ಧಾರಾವಾಹಿಗೆ ಟೈಟಲ್ ಸಾಂಗ್ ಬರೀಬೇಕು.
ಹೌದು.
ಒಂದು ಕವಿತೆ ಬರೋದು ಹತ್ತು ಸಾವಿರ ಜನ ಓದಿ ಅಂತ ಅಪೇಕ್ಷೆ ಮಾಡೋದು ಬಹಳ ತಪ್ಪು ಅಪೇಕ್ಷೆ, ಅದು ಆ ನಿರೀಕ್ಷೆನೇ ತಪ್ಪು.
ಹೌದು. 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 ಹೌದು.
ಈಗ ಸಾ ತಾನಾಗಿ ಒಂದು ನೂರು ಓದುಗರು ಸಿಗೋದಿಲ್ಲ ಯಾವುದಕ್ಕೂ, ಯಾವುದೇ ಬರವಣಿಗೆಗೆ. ಅಂತಹ ಸಮಯದಲ್ಲಿ ಕನಿಷ್ಠ ಒಂದು ಇಪ್ಪತ್ತೈದು, ಐವತ್ತು, ನೂರ ಓದುಗರನ್ನು ಸೃಷ್ಟಿ ಮಾಡಿಕೊಳ್ಳೋದು ಸ್ವತಃ ಕವಿ ಅಥವಾ ಬರಹಗಾರನ ಕೈಯಲ್ಲಿದೆ. ಆದರೆ ಅದಕ್ಕೊಂಥರದ ತಾಳ್ಮೆ ಬೇಕು, ಪೇಷನ್ಸ್.
ನಿತ್ಯ ಬರೆಯೋರಿಗೆ ಅವನ ಓದುಗರು ನಿತ್ಯ ಪ್ರತಿಸ್ಪ ಸ್ಪಂದಿಸ್ತಾ ಇರ್ಲಿಕ್ಕೆ ಆಗೋದಿಲ್ಲ, ಪ್ರತಿಕ್ರಿಯೆ ತೋರಿಸ್ತಾ. ಯಾಕೆಂದ್ರೆ ಬೇರೆ ಬೇರೆ ಕೆಲಸ ಇರ್ತದೆ. ಸಾಹಿತ್ಯ ಯಾವಾಗಲೂ ವಿರಾಮ ವಿರಾಮ ಕಾಲದ ಏನು ಮೊದಲಲ್ಲ ಸೃಷ್ಟಿ, ವಿರಾಮ ಕಾಲದ ಸೃಷ್ಟಿ ಮತ್ತು ವಿರಾಮ ಕಾಲದ ಓದು ಹೊರತಾಗಿ ಅದನ್ನು ಕೆಲಸ ಮಾತ್ರ ಮಾಡ್ಲಿಕ್ಕಾಗೋದಿಲ್ಲ.
ಓದು ಸೃಷ್ಟಿ ಓದು.
ಒಂದು ಕೆಲಸದಲ್ಲಿ ಯಾವ ಟೆನ್ಷನ್ ಇರ್ತದೆಯೋ ಅದನ್ನು ಸಾಹಿತ್ಯದ ಓದಿನ ಟೈಮಲ್ಲಿ ಇಟ್ಕೊಳ್ಳಿಕ್ಕಾಗೋದಿಲ್ಲ. ಓದಿದಾಗ ಅಂತ ಟೆನ್ಷನ್ ಏನು ಬೇಕಾಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬ ಬರಹಗಾರ ತನ್ನ ಓದುಗನನ್ನ ಸೃಷ್ಟಿ ಮಾಡ್ಕೋಬೇಕು ಅಂತ ನನಗೆ ಅನಿಸ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತುಂಬಾ ಒಳ್ಳೆಯ ಯುವಕರು ಇದ್ದಾರೆ, ಬರ ಬರಹಗಾರ ಯುವಕ ಯುವತಿಯರಿದ್ದಾರೆ. ನೋಡಿ, ಒಬ್ರು ಕಾವ್ಯ ಕಡಿಮೆ ಅಂತ ಒಬ್ರು ಇದ್ದಾರೆ, ಗೊತ್ತಿದೆಯಾ ನಿಮಗೆ?
ಹೌದು, ನಾನು ಓದಿದ್ದೇನೆ. ಹೌದು
ಸುನಂದ ಕಡಿಮೆ, ಪ್ರಕಾಶ್ ಕಡಿಮೆ ಮಗಳು.
ಹೌದು,
ಅವರು ಅತ್ಯುತ್ತಮ ಅಂತ ಕವಿತೆಗಳನ್ನ ಬರೀತಾರೆ ಸದ್ಯ. ಅವರು ಅನಿವಾಸಿ ಉತ್ತರ ಕನ್ನಡಿಗರು, ವಿದೇಶದಲ್ಲಿರ್ತಾರೆ.
ಅಮೆರಿಕದಲ್ಲೆಲ್ಲ ಇದ್ದಾರೆ ಅವರು.
ಹೌದು ಹೌದು, ತುಂಬಾ ಒಳ್ಳೆ ಕವಿತೆಗಳನ್ನು ಬರೀತಾರೆ.
ಹೌದು
ಈ ಕವಿತೆ ಚರ್ಚೆಯನ್ನು ಹುಟ್ಟಾಕ್ಬೇಕು.
ಹೌದು
ಅವರು ಆತ ಆ ದೃಷ್ಟಿಯಲ್ಲಿ ಒಳ್ಳೆಯ ಕವಿತೆಯನ್ನು ಬರೀತಾರೆ ಅವರು.
ಹೌದು
ನಮ್ಮಲ್ಲಿ ಒಳ್ಳೆ ಗದ್ಯ ಬರೆಯೋರು ಇದ್ದಾರೆ ಉತ್ತರ ಕನ್ನಡದಲ್ಲಿ, ಒಳ್ಳೆ ಕವಿತೆ ಬರೆಯೋರು ಇದ್ದಾರೆ.
ಹೌದು,
ನಾಟಕದಲ್ಲಿ ಪ್ರಗತಿಸಲ್ಲ, ಯಾಕೋ ರಂಗ ನಾಟಕಕ್ಕೆ ರಂಗಭೂಮಿಯ ಸ್ಫೂರ್ತಿ ಕುಮ್ಮಕ್ಕು ಸಿಗದೋದ್ರೆ ಆಗೋದಿಲ್ಲ.
ಕಡಿಮೆ ಇದೆ ಇಲ್ಲಿ. ಹೌದು
ಮತ್ತು ಈ ರಂಗ ನಿರ್ದೇಶಕರು ಎಲ್ಲರ ನಾಟಕಕ್ಕೂ ತಕ್ಷಣ ಕಣ್ಣು ಹಾಕೋದಿಲ್ಲ, ಅವ್ರು ಕಣ್ಣು ಬೀಳೋದಿಲ್ಲ.
ಹೌದು,
ಅದು ಯಾವುದೋ ಒಂದು ಮೂಲದಿಂದ ಹೀಗೆ ಅವರಿಗೆ ಬಂದ್ರೆ ಅವರು ಅದನ್ನು ಓದ್ಕೊಂಡು
ಅಡ್ಡಿಲ್ಲ ಅಂತ ಹೇಳ್ತಾರೆ, ರಂಗಕ್ಕೆ ಬರ್ತದೆ ಆವಾಗ.
ಹೌದು ನೋಡೋಣ, ಪ್ರಯೋಗ ರಂಗ ಪ್ರಯೋಗ ನೋಡೋಣ ಅಂತ. ಹಾಗಾಗಿ ನಮ್ಮಲ್ಲಿ ನೋಡಿ ಎಲ್ಲ ರಂಗ ಪ್ರಯೋಗಗಳು ಕೂಡ ಹಿಂದಿಂದ ಯಾವುದೋ ಅನುವಾದ ಆಗಿದ್ದು ಅಥವಾ ಮತ್ತಾರೋ ಅನುವಾದ ಮಾಡಿರೋದು, ಇಂಗ್ಲಿಷ್ನಿಂದ ಆಗಿರೋದು ಇತ್ಯಾದಿ ನೋಡ್ತಾ ಇರೋದು.
ಹಾ.
ಸ್ಥಳೀಯ ನಾಟಕಗಳ ಪ್ರಯೋಗ ಅರ್ಹತೆಯನ್ನು ನೋಡೋದೇ ಇಲ್ಲ.
ಸರ್, ಇನ್ನೊಂದು ಪ್ರಶ್ನೆ, ಬರವಣಿಗೆಗೆ ಪೂರಕವಾಗಿಲ್ಲ, ಕೊನೆ ಪ್ರಶ್ನೆನೇ ಇರ್ಬೋದು ಇದು.
ಹ್ಮ್
ನಮ್ಮಲ್ಲಿ ಆತ್ಮಕತೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಥವಾ ವ್ಯಕ್ತಿ ಚಿತ್ರಣ, ಇದರ ಬಗ್ಗೆ ಒಂಚೂರು ಹೇಳಿ ಸರ್.
ಹ್ಮ್ ಆತ್ಮಕತೆ ಅಥವಾ
ಆತ್ಮಕತೆ, ವ್ಯಕ್ತಿ ಚಿತ್ರಣ ಇದೆಯಲ್ಲ, ಈ ಆತ್ಮಕತೆಗಳನ್ನು ಕೆಲವರು ಬೇರೆಯವರು ಬರೀತಾರೆ, ವ್ಯಕ್ತಿ ಚಿತ್ರಣ, ಜೀವನ ಚರಿತ್ರೆ.
ಜೀವ ಜೀವನ ಚರಿತ್ರೆ, ಹೌದು, ವ್ಯಕ್ತಿ ಚಿತ್ರಣ.
ಹ ಹೌದು
ನಾನು ನಾನು ತುಂಬಿದ ಬಟ್ಟಲು ಹಾಗೂ ಇತರ ಬರಹಗಳು ಅಂತ ಒಂದು ಪುಸ್ತಕದಲ್ಲಿ ನಾನೇಕೆ ಆತ್ಮಕಥೆಗಳನ್ನು ಓದುವುದಿಲ್ಲ ಅಂತ ಬರೆದೆ. ನೀವು ಓದಿದ್ದೀರ ಅದನ್ನ?
ಹೌದೌದು, ಅದಕ್ಕೆ
ಓ ಸರಿ ಸರಿ. ಈ ಆತ್ಮಕಥೆಯಲ್ಲಿ ಮನುಷ್ಯ ತನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ, ತನ್ನ ಸಮರ್ಥನೆಗೆ ಪ್ರಯತ್ನ ಮಾಡ್ತಾನೆ.
ಮತ್ತು ಆತ ಹೇಳಿದ್ದನ್ನ ನಾವು ಹೊರಗೆ ಹಚ್ಚಿ ನೋಡ್ಲಿಕ್ಕಾಗೋದಿಲ್ಲ. ಆವಾಗ ನಾವು ಫಿಕ್ಷನ್ ಅಂತ ಓದಬೇಕಾಗ್ತದೆ. ಅದನ್ನು ಒಂದು ಕಥೆ ಓದ್ದಾಗ ಓದಬೇಕು, ಓದಲ್ಲ.
ಹೌದೌದು.
ನಮಗೆ ಅಂಥ ಒಂದು ಗರ್ಜಿ ಏನಿದೆ, ಒಂದು ಸಾಧಾರಣ ಆತ್ಮಕಥೆಯನ್ನ ಒಂದು ಫಿಕ್ಷನ್ ಆಗಿ ಓದುವಂಥ ಗರ್ಜಿ ಏನಿಲ್ಲ ನಮಗೆ. ಹಾಗಾಗಿ ಆತ್ಮಕಥೆಯಲ್ಲಿ ತನ್ನನ್ನು ರಕ್ಷಿಸಿಕೊಳ್ಳುವಂತಹ ಒಂದು ಉಪಾಯವೂ ಇರೋದ್ರಿಂದ ನಾನು ಪ್ರಾಯಶಃ ಆತ್ಮಕಥೆಯಿಂದ ದೂರ ಇರ್ತೇನೆ.
ಹ್ಮ್.
ಓದಲಿ ಅಂತಲ್ಲ, ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರೂತ್ ಗಾಂಧೀಜಿದು ಓದಿದ್ದೀನಿ, ತುಂಬ ಖುಷಿಯಾಗಿದೆ ಆತ್ಮಕಥೆಗಳಲ್ಲಿ. ಹಾಗೆ ಲಂಕೇಶರ ಹುಳಿ ಮಾವಿನ ಮರವನ್ನು ಓದಿದೆ, ಚೆನ್ನಾಗಿದೆ,
ಓದ್ಲಿಕ್ಕೆ ಏನಿದೆ?
ಓದಿ ಖಂಡಿತವಾಗಿ ಚೆನ್ನಾಗಿದೆ. ಆಗ ಸ್ನೇಹಿತರನ್ನು ಕೇಳಿದೆ, ತುಂಬಾ ಚೆನ್ನಾಗಿದೆ ಅಂತ ನಕ್ಕೊಟ್ರು.
ಹೌದು ಹೌದು ಹೌದು.
ಆತ್ಮಕಥೆಯಲ್ಲಿ ಎಷ್ಟು ಹಲವು ಜನರಿಗೆ ಗೊತ್ತಿರೋ, ಸಮಕಾಲೀನರಿಗೆ ಗೊತ್ತಿರುವಂತಹ ಒಂದು ವಿಷಯವನ್ನು ಅವರು ಹೊರಗಿಟ್ಬಿಡ್ತಾರೆ.
ಹಾ.
ಯಾರಿಗೂ ಗೊತ್ತಿಲ್ಲದಷ್ಟು ಕೆಲವು ಅಂತಹ ಕೆಲವು ವಿಷಯವನ್ನ ತನ್ನ ವ್ಯಕ್ತಿತ್ವದ ಉನ್ನತೀಕರಣಕ್ಕೆ ಅದನ್ನು ಸೇರಿಸಿಬಿಡ್ತಾರೆ. ಕಥೆ ಕಾದಂಬರಿಯಲ್ಲಿ ಘಟನೆಯನ್ನು ಸೇರಿಸ್ತಾರೆ.
ಸತ್ಯ ಹೊರಗೆ ಬರೋದು ಅದ್ರಲ್ಲಿ ಆಗ್ತಾ ಇರ್ತದೆ.
ಹಾಗೆ ಕನ್ನಡದಲ್ಲಿ ಒಬ್ಬರು ಆತ್ಮಕಥೆ ಬಂದಂತೆ.
ಹ.
ಆತ್ಮಕಥೆ ಬಂದಾಗ ಅವರ ಸ್ನೇಹಿತರು ಕೇಳಿದಂತೆ, ಸರ್ ಏನು ಆತ್ಮಕಥೆ ಒಳಗೆ ಇದು ನೀವು ಇಂಥದ್ದನ್ನೆಲ್ಲ ಬಿಟ್ಟು ಬಿಟ್ಟಿದ್ದೀರಿ, ಕೆಲವು ಯಾವ್ಯಾವ ಯಾರಿಗೂ ಗೊತ್ತಿಲ್ಲ ಅದನ್ನು ಸೇರಿಸಿದ್ದೀರಿ ಅಂದ್ರೆ, ಹೌದು, ನೀವಿರೋವರಿಗೆ ಇಂತಹ ಸಂದೇಹಗಳು ಪ್ರಶ್ನೆಗಳು ಇರುತ್ತವೆ, ಆಮೇಲೆ ಮುಂದಿನ ತಲೆಮಾರಿಗೆ ಇದೇ ಅಧಿಕೃತವಾದಂತಹ ದಾಖಲೆ. ಇತ್ತೀಚೆಗೆ ಆತ್ಮಕಥೆ ಬರೆಯೋದು ದೊಡ್ಡ ಗೀಳಾಗ್ಬಿಟ್ಟಿದೆ ಜನರಿಗೆ. ಅರವತ್ತು ವರ್ಷ ಆಯ್ತು ಅಂದ್ರೆ ಒಂದು ಆತ್ಮಕಥೆ ಬರೀತಾರೆ.
ಆತ್ಮಕಥೆ ಬಂದು ಬಿಡ್ತದೆ. ಸರ್, ಈಗ ಅದರ ನಂತರದಲ್ಲಿ ನಾವು ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದೆ, ಕನ್ನಡಕ್ಕೆ ಸಂಬಂಧಪಟ್ಟಂತದ್ದು. ಕನ್ನಡ ಶಾಲೆಗಳು ತುಂಬಾ ಶಾಲೆಗಳು ಬಾಗಿಲು ಹಾಕೋತಾ ಇವೆ. ಕನ್ನಡಿಗರು ತುಂಬಾ ಜನ ಮಕ್ಕಳನ್ನ ಬೇರೆ ಬೇರೆ ಇಂಗ್ಲಿಷ್ ಸ್ಕೂಲಿಗೆ ಕಳಿಸುವಂತದ್ದು ಅದು ಗೀಳು ಅಂತ ಹೇಳುದಿಲ್ಲ, ಅದು ನಿಜವಾಗ್ಲೂ ಈಗ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಅದಕ್ಕೆ ಬೇರೆ ಬೇರೆ ಪ್ರಲೋಭನೆಗಳನ್ನು ಒಡ್ಡೋದು, ಅವ್ರ ಮನೆಗೆ ಬಂದು ಮಕ್ಕಳು ಕರ್ಕೊಂಡು ಹೋಗುವಂತದ್ದು, ಇದೆಲ್ಲ ನಡೀತಾ ಇದೆ.
ಹೌದು
ನನಗೆ ಗೊತ್ತಿದ್ದಾಗ ಎಲ್ಲರೂ ನೀವೆಲ್ಲ ಕನ್ನಡ ಶಾಲೆಯಲ್ಲಿ ಓದಿ ದೊಡ್ಡ ದೊಡ್ಡ ನೌಕರರಾಗಿ ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿ ಈಗ ರಿಟೈರ್ಡ್ ಆಗದಂತವ್ರು ತುಂಬಾ ಜನ ಇದ್ದಾರೆ. ಈಗ ಹೋದವರು ತುಂಬಾ ಜನ ಇದ್ದಾರೆ. ನನ್ನ ಸ್ನೇಹಿತರ ಮಕ್ಕಳೆಲ್ಲ ಅಮೆರಿಕದಲ್ಲಿ ಕೂಡ ಇದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ಶಾಲೆ ಈ ತರ ಆಗ್ಲಿಕ್ಕೆ ಕಾರಣಗಳು ಏನು? ನಾವು ಏನು ಮಾಡ್ಬೋದು, ಕನ್ನಡಿಗರು ಏನ್ ಮಾಡ್ಬೋದು ಮತ್ತು ಸರ್ಕಾರ ಏನ್ ಮಾಡ್ಬೋದು ಅಂತ ನಿಮ್ಮ
ನೋಡಿ, ನಾನು ಇದರ ಬಗ್ಗೆ ಯೋಚನೆ ಮಾಡ್ತಾನೆ ಇದ್ದೇನೆ. ಪ್ರತಿ ಸಲ ಯೋಜನೆ ಕೂತಾಗ ಹೊಸ ಹೊಸ ಕಾರಣಗಳು, ಹೊಸ ಹೊಸ ಪರಿಹಾರಗಳು ಹೊಳಿತಾ ಇರ್ತದೆ ಇದಕ್ಕೆ, ಈ ಸಮಸ್ಯೆಗೆ. ಈಗ ಒಂದು ಮಗು ತಾನು ಕನ್ನಡ ಮಾಧ್ಯಮಕ್ಕೆ ಹೋಗಬೇಕು ಅಥವಾ ಇಂಗ್ಲಿಷ್ ಮಾಧ್ಯಮಕ್ಕೆ ಹೋಗಬೇಕು ಅನ್ನೋದನ್ನು ಸ್ವ ಇಚ್ಛೆಯಿಂದ ಆಯ್ಕೆ ಮಾಡ್ಕೊಳ್ಳೋದೇ ಇಲ್ಲ.
ಅದನ್ನು ಪೇರೆಂಟ್ಸ್ ತಲೆಯಲ್ಲಿ ತುಂಬೋದು, ತಂದೆ ತಾಯಿ. ಆದ್ದರಿಂದ ಕನ್ನಡ ಮಾಧ್ಯಮದಲ್ಲಿ ಓದೋದಕ್ಕೆ, ನಾನು ಕನ್ನಡ ವಿಷಯವನ್ನು ಓದಿ ಅಂತ ಹೇಳೋದಿಲ್ಲ, ಕನ್ನಡ ಸಾಹಿತ್ಯ ಓದಿ ಅದೆಲ್ಲ ಹೇಳ್ತಾ ಇಲ್ಲ. ಕನ್ನಡ ಮಾಧ್ಯಮದಲ್ಲಿ ಓದೋದಕ್ಕೆ ನಾವು ತಂದೆ ತಾಯಿಗಳಿಗೆ ಹೆಚ್ಚು ಮನವೊಲಿಸುವಂಥ ಪ್ರಯತ್ನ ಮಾಡಬೇಕೀಗ. ಏನಂದರೆ, ಈಗ ಇಂಗ್ಲೀಷ್ ಒಂದೇ ಅಲ್ಲ, ಕನ್ನಡವೂ ಕೂಡ ಜ್ಞಾನದ ಮಾಧ್ಯಮ ಆಗಿದೆ ಅಂತ ಹೇಳಬೇಕು. ಒಂದು ಹತ್ತಾರು ಅವರಿಗೂ ಗೊತ್ತಿರುವಂಥ ಉದಾಹರಣೆಯನ್ನು ಹೇಳಿ ಕನ್ನಡ ಮಾಧ್ಯಮವನ್ನು ಓದಿ ನೋಡಿ ಎಷ್ಟು ದೊಡ್ಡ ಹುದ್ದೆಗೆ ಹೋಗಿದ್ದಾರೆ ಅಂತ ಹೇಳಬೇಕು. ನಾನು ಹೇಳ್ತೇನೆ, ನಮ್ಮ ಊರಿಗೆ ಒಬ್ಬರು ಇಲ್ಲೇ ನಮ್ಮೂರವರೇ ಚಂದ್ರಶೇಖರ ಎಂ ಭಟ್ ಅಂತ ನಮ್ಮ ಕನ್ನಡ ಶಾಲೆಯಲ್ಲೇ ಓದ್ದವರು. ಮೊದಲನೇ ಪ್ರಯತ್ನದಲ್ಲಿ I P S ಪಾಸಾದರು, ಕಾನ್ಗೋಡ್ನವರು. Border security force B S ಎಫ್ನಲ್ಲಿ ಎಲ್ಲ ಬಹಳ ದೊಡ್ಡ ಹುದ್ದೆಯಲ್ಲಿದ್ದರು. ನಮ್ಮ ಜೊತೆಗೆ ಇದೇ ಹೈಸ್ಕೂಲಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿ ಇದ್ದವರು ಈ ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಯ ಅತ್ಯುನ್ನತ ಅಧಿಕಾರಿಯಾಗಿ ರಿಟೈರ್ ಆದರು. ಕನ್ನಡ ಮಾಧ್ಯಮದಲ್ಲಿ ನಮ್ಮ ಸ್ಕೂಲ್ನಲ್ಲಿ ಓದಿದವರು ಸ್ಪೇಸ್ ಸೈಂಟಿಸ್ಟ್ ಆದರು ಒಬ್ಬರು. ಸ್ವತಃ ನನ್ನ ಕನ್ನಡ ಕನ್ನಡ ಮಾಧ್ಯಮದಲ್ಲಿ ಓದೋರು ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ರಿಟೈರ್. ಅವರು ಎರಡು ಪುಸ್ತಕಕ್ಕೆ ರಾಷ್ಟ್ರಪತಿ ಪ್ರಶಸ್ತಿ ಬಂತವರಿಗೆ. ಹಾಗಾಗಿ ಕನ್ನಡದಲ್ಲಿ ಓದಿದರೆ ಸಾಧನೆ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದು ಮೊದಲನೆಯ ತಪ್ಪು ಕಲ್ಪನೆ.
ತಪ್ಪು ಕಲ್ಪನೆ.
ಎರಡನೇದು, ಇಂಗ್ಲೀಷ್ ಓದಿದ್ರೆ ಮಾತ್ರ ತುಂಬಾ ದುಡಿಬಹುದು ಅನ್ನುವಂಥದ್ದು, ಅದು ಮತ್ತೊಂದು ತಪ್ಪು ಕಲ್ಪನೆ. ಯಾಕಂದ್ರೆ ಇವತ್ತು ವೃತ್ತಿ ಕೌಶಲ್ಯ ಇರುವಂತಹ ಒಬ್ಬ ಕೆಲಸಗಾರ ಒಬ್ಬ ಇಂಜಿನಿಯರ್ ಅಷ್ಟು ದುಡಿತಾ ಇದ್ದಾನೆ, ವೃತ್ತಿ ಕೌಶಲ್ಯ ಇರುವಂಥವನು. ಇಂಗ್ಲೀಷೇ ಅನಿವಾರ್ಯ ಅಂತ ಏನಿಲ್ಲ, ಅಥವಾ ತಾಂತ್ರಿಕ ಶಿಕ್ಷಣವೇ ಅನಿವಾರ್ಯ ಅಂತ ಇಲ್ಲ, ಅದು ಒಂದು. ಆಮೇಲೆ ಇಂಗ್ಲೀಷ್ ಕಲಿತರೆ ಮಾತ್ರ ವಿದೇಶಕ್ಕೆ ಹೋಗಿ ಹೆಚ್ಚಿನ ಹಣ ಗಳಿಸ್ಬೋದು ಅಂತ ಇದೆ. ವಿದೇಶದಲ್ಲಿ ಹೆಚ್ಚಿಗೆ ಸಂಬಳ ಇದೆ, ವೇತನ ಇದೆ, ಸೌಲಭ್ಯಗಳು ಹೆಚ್ಚಿಗೆ ಇರ್ಬೋದು, ಆದರೆ ಖರ್ಚು ವೆಚ್ಚ ತುಂಬ ಇದೆ ವಿದೇಶದಲ್ಲಿ. ವಿದೇಶದಲ್ಲಿ ಇದ್ದವ್ರಿಗಿಂತಲೂ ಇಲ್ಲಿ ಬೇರೆ ಬೇರೆ ವೃತ್ತಿ ಮಾಡಿಕೊಂಡು ಹೆಚ್ಚಿಗೆ ಗಳಿಸ್ತಾ ಇದ್ದಾರೆ. ಆದರೆ ಅವ್ರು ಗಳಿಸ್ತಾ ಇರೋರು ಮಾಡ್ತಾ ಇರೋ ಪ್ರತಿಯೊಂದು ವೃತ್ತಿಯನ್ನು ಒಂದು ಬಿಸಿನೆಸ್ ಆಗಿ ನೋಡ್ತಾ ಇದ್ದಾರೆ, ಅದನ್ನು ಹೆಚ್ಚಿಗೆ ಗಳಿಸ್ತಾ ಇದ್ದಾರೆ. ಹಾಗೆ ಕನ್ನಡ ಮಾಧ್ಯಮ ಅದು ನಮ್ಮದು ಎನ್ನುವ ಕಾರಣಕ್ಕೆ ನಾವು ಅದನ್ನು ಅನಿವಾರ್ಯ ಅಂತ ಭಾವಿಸಿ ಓದೋರು ಬೇಕಾಗಿದೆ. ಆದರೆ ಈ ಮುಂದಿನ ತಲೆಮಾರಿಗೆ ಕನ್ನಡದ ಬಗ್ಗೆ ಅಭಿಮಾನ ಕಡಿಮೆ ಆಗ್ತಾ ಇದೆ.
ಇದಂತೂ ನಿಶ್ಚಿತ. ಕನ್ನಡ ನನಗನ್ಸೋದು ಇನ್ನೊಂದು ನೂರು ವರ್ಷಕ್ಕೆ ಆಡು ಭಾಷೆಯಾಗಿ ಉಳ್ಕೊಬಿಡ್ತದೆಯೋ ಅಂತ ಇದೆ. ಯಾಕೆಂದ್ರೆ ನಾನು ನೋಡ್ತಾ ಇದ್ದಾಗ ಕನ್ನಡ ಅಂಕೆಗಳು ಹೊರಟು ಇಲ್ಲವೇ ಇಲ್ಲ, ಯಾರು ಬಳಸ್ತಾನೆ ಇಲ್ಲ. ಪಂಡಿತಾರಾಧ್ಯ ಅಂತ ಒಬ್ರು ಅವಾಗ ಕನ್ನಡ ಅಂಕೆಗಳನ್ನೇ ಬಳಸಿ ಅಂತ ದೊಡ್ಡ ಚಳವಳಿ ಶುರು ಮಾಡಿದ್ರು ಮಾಡಿದ್ರು ಅವ್ರನ್ನ ಪೇಪರ್ನವರು ಅಂಕಾಸುರ ಅಂತ ಅವ್ರನ್ನ ತಮಾಷೆ ಮಾಡಿದ್ರು.
ಪುಸ್ತಕ ಮಾಡಿ ಹಾಕಿದ್ರು, ಚಳವಳಿ ಮಾಡಿದ್ರು ಅಷ್ಟೇ, ಅವಕಾಶ ಬಿಟ್ರು.
ಆಮೇಲೆ ತುಂಬಾ ವರ್ಷದವರೆಗೆ ಎಲ್ಲಾ ಪತ್ರಿಕೆ, ಸುಮಾರಷ್ಟು ಪತ್ರಿಕೆ ಕನ್ನಡದಲ್ಲಿ ಇಂಗ್ಲಿಷ್ ಅಂಕೆಗಳನ್ನೇ ಬಳಸಲಿಕ್ಕೆ ಶುರು ಮಾಡಿದಾಗ ಉದಯವಾಣಿ ಮಾತ್ರ ಈಗ ಹೇಗೆ ಅಂತ ನನಗೆ ಗೊತ್ತಿಲ್ಲ, ಕನ್ನಡ ಅಂಕೆಗಳನ್ನೇ ಬಳಸ್ತಾ ಇತ್ತು ಉದಯವಾಣಿ ಮಾತ್ರ.
ಹ್ಮ್
ಈಗ ಹೇಗಿದೆ ಅಂತ ನನಗೆ ಗೊತ್ತಿಲ್ಲ.
ಅಲ್ಲ, ನಾನ್ ನಾನೀಗ ಮೊನ್ನೆ
ನೀವು ಅದನ್ನು ಚಳವಳಿಯಾಗಿ ಮಾಡಿದವರು ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ.
ಆಗೋದಿಲ್ಲ.
ದಕ್ಷಿಣ ಭಾರತದಲ್ಲಿ ಮಾತೃಭಾಷೆ ಅಥವಾ ತಮ್ಮ ನಾಡ ಭಾಷೆಯ ಬಗ್ಗೆ ಕಡಿಮೆ ಅಭಿಮಾನ ಇರುವಂತಹದ್ದು ಕರ್ನಾಟಕದಲ್ಲಿ ಮಾತ್ರ.
ಹೌದು
ತಮಿಳರು ಮತ್ತು ಮಲಯಾಳಿಗಳು ತಮ್ಮ ಭಾಷೆಯನ್ನೇ ಆಡೋದು.
ಹೌದು
ಕರ್ನಾಟಕಕ್ಕಿಂತಲೂ ಕೇರಳದಲ್ಲಿ ಹೆಚ್ಚು ಜನರಿಗೆ ಇಂಗ್ಲಿಷ್ ಗೊತ್ತಿದೆ, ಅದು ಹೆಚ್ಚು ಬಳಸೋದಿಲ್ಲ ಅದನ್ನು.
ಹೌದು.
ನಮ್ಮ ಉರ್ದುದಲ್ಲೇ ಮಾತಾಡೋರು ಇದ್ದಾರೆ, ಹಿಂದಿಲಿ ಮಾತಾಡೋರು.
ಸರ್, ಈಗ ನಾನು ನಿಮ್ಮಲ್ಲಿ ಇನ್ನೊಂದು ಪ್ರಶ್ನೆ ಕೇಳಿ ಮುಗಿಸ್ಬಿಡೋಣ.
ಹ್ಮ್
ಈಗ ನಮ್ಮ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ತುಂಬಾ ಅಭಿವೃದ್ಧಿಗಳಾಗಿದೆ ಅಂತ ಒಂದಷ್ಟು ಜನ ಹೇಳ್ತಾರೆ, ಮೊದಲ ತರ ಇಲ್ಲ, ಈಗ ಬಹಳ ಆಗಿದೆ ಅಭಿವೃದ್ಧಿ ಅಂತ ಹೇಳ್ತಾರೆ. ಕೆಲವು ಜನ ಹೇಳ್ತಾರೆ ಏನೂ ಅಭಿವೃದ್ಧಿ ಆಗಲಿಲ್ಲ ಅಂತ ಹೇಳ್ತಾರೆ. ನೀವು ಈಗ ಸಮ್ಮೇಳನ ಅಧ್ಯಕ್ಷರಾಗಿ ನೀವು ಕಂಡಂತೆ ಜಿಲ್ಲೆಯಲ್ಲಿ ಏನಾಗಬಹುದು, ಏನಾಗಬಹುದಾಗಿತ್ತು?
ನನಗೆ ಈ ಜಿಲ್ಲೆಯ ಬಗ್ಗೆ ಬಹುಶಃ ಯಾರಿಗೂ ಅನಿಸ್ತಿರುವಂತ ಒಂದು ಅಸಮಾಧಾನ ಇದೆ. ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತಲ್ಲ, ಆಗಿದೆ. ಆದರೆ ಅಭಿವೃದ್ಧಿಯ ಫಲ ಎಲ್ಲ ತಾಲೂಕುಗಳಿಗೂ ಸರಿಯಾಗಿ ಹಂಚಿಕೆ ಆಗಿಲ್ಲ. ಕೆಲವು ತಾಲೂಕುಗಳು ಹಿಂದೆ ಇದ್ದಾವೆ, ಕೆಲವು ತಾಲೂಕುಗಳು ಹೆಚ್ಚು ಸೌಲಭ್ಯ ಪಡೆದಿವೆ. ರಸ್ತೆ ಸಂಪರ್ಕ ಕೆಲವು ತಾಲೂಕುಗಳಿಗೆ ಚೆನ್ನಾಗಿದೆ, ಕೆಲವು ತಾಲೂಕುಗಳಿಗೆ ಇಲ್ಲ. ಇದು ನನಗೆ ಅಭಿವೃದ್ಧಿಯಲ್ಲಿ ಉದ್ದೇಶರಹಿತವಾಗಿ ಕೆಲವು ತಾರತಮ್ಯ ನಡೆದಿದೆ ಅಂತ ನನಗೆ ಅನಿಸ್ತಾ ಇದೆ. ಈ ತಾರತಮ್ಯವಿಲ್ಲದೆ ಹೋದಂತಹ ಪ್ರಗತಿ ಇದೆಯಲ್ಲ, ಅದು ನಿಧಾನವಾಗಿ ಆದರೂ ಪರವಾಗಿಲ್ಲ, ಅದು ನಿಜವಾದಂತಹ ಅಭಿವೃದ್ಧಿ ನಮ್ಮ ಜಿಲ್ಲೆಯಲ್ಲಿ ಆಗ್ಬೋದಾ ಅಂತ ನೋಡ್ಬೇಕು ಅದನ್ನು. ಹೇಳಿ.
ಆಯ್ತು, ಹಾಗಾಗಿ ನಾನೀಗ ಕೊನೆಯದಾಗಿ ಮತ್ತೆ ನಿಮ್ಗೆ ಮತ್ತೊಂದ್ಸಲ ನೀವು ಸಮ್ಮೇಳನ ಅಧ್ಯಕ್ಷರಾಗಿದ್ದೀರಿ, ಚೆನ್ನಾಗಿ ಸಮ್ಮೇಳನ ನಡೀಲಿ, ಒಳ್ಳೇದಾಗ್ಲಿ. ನಾವೆಲ್ಲ ನಿಮ್ ಸಮ್ಮೇಳನಕ್ಕೆ ಬರ್ತೇವೆ.
ಬನ್ನಿ ಬನ್ನಿ ಬನ್ನಿ.
ನಮ್ಮ ಸಮ್ಮೇಳನ ನಿಮ್ಮ ಸಮ್ಮೇಳನ ಅನ್ನೋದು ನಿಮ್ಮ ಅಧ್ಯಕ್ಷತೆಯ ಸಮ್ಮೇಳನಕ್ಕೆ
ಹೌದು, ನಮ್ಮದೇ ಇಡೀ ಉತ್ತರ ಕನ್ನಡಿಗರ ಸಮ್ಮೇಳನ ಅದು.
ನಾವೆಲ್ಲ ಸೇರೋಣ, ಹಬ್ಬವಾಗಿ ಆಚರಣೆ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ ಸರ್.